ರಾಮದುರ್ಗ ಪಟ್ಟಣದಲ್ಲಿ ಪ್ರಾರಂಭವಾಗಿದೆ ಪುಣ್ಯಕೋಟಿ ಮೆಡಿಕಲ್ ಏಜೆನ್ಸಿ. ತಮ್ಮ ಜಾನುವಾರುಗಳು ಹಾಗೂ ಸಾಕು ಪ್ರಾಣಿಗಳಿಗೆ ಮೆಡಿಕಲ್ ಹಾಗೂ ಪಶು ಆಸ್ಪತ್ರೆ ರಾಮದುರ್ಗದಲ್ಲಿ ಉದ್ಘಾಟನೆಗೊಳ್ಳಲಿದೆ. ಇದೇ ರವಿವಾರ ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಪುಣ್ಯಕೋಟಿ ಮೆಡಿಕಲ್ ಏಜೆನ್ಸಿ ಹಾಗೂ ಕುಲಕರ್ಣಿ ಪಶು ಆಸ್ಪತ್ರೆ ಪ್ರಾರಂಭಗೊಳ್ಳಲಿದೆ. ನಮ್ಮಲ್ಲಿ ಎಲ್ಲ ತರಹದ ಪಶು ಔಷಧಿ, ಪಶು ಆಹಾರ, ಪಶು ಸಂಗೋಪನೆಗೆ ಬೇಕಾದ ವಸ್ತುಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಲಭ್ಯವಿದೆ. ನಮ್ಮ ಪಶು ಆಸ್ಪತ್ರೆಯಲ್ಲಿ ಇರುವ ಸೌಲಭ್ಯಗಳು: ಪ್ರಾಣಿಗಳಿಗೆ ಚಿಕಿತ್ಸೆ, ರಕ್ತ ತಪಾಸಣೆ, ನಾಯಿ ಮತ್ತು ಬೆಕ್ಕಿಗೆ ಲಸಿಕೆ ಮತ್ತು ಚಿಕಿತ್ಸೆ, ಸಣ್ಣ ಶಸ್ತ್ರಚಿಕಿತ್ಸೆಗಳು, ಪಶುಗಳಿಗೆ ಬೇಕಾದ ರಬ್ಬರ್ ಮ್ಯಾಟ್, ಆಕಳು, ಎಮ್ಮೆ, ಕುರಿ ಮತ್ತು ಆಡುಗಳಿಗೆ ಪಶು ಆಹಾರ ಮತ್ತು ಔಷಧಿಗಳು ಒಂದೇ ಸೂರಿನಲ್ಲಿ ಲಭ್ಯವಾಗಲಿದೆ. ಪುಣ್ಯಕೋಟಿ ಮೆಡಿಕಲ್ ಏಜೆನ್ಸಿ ಹಾಗೂ ಕುಲಕರ್ಣಿ ಪಶು ಆಸ್ಪತ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಸ್ತೆ, ಬಸ್ ಸ್ಟ್ಯಾಂಡ್ ರೋಡ್, ರಾಮದುರ್ಗದಲ್ಲಿ ಲಭ್ಯವಿದೆ. ಡಾಕ್ಟರ್ ಮಂಜುನಾಥ್ ಕುಲಕರ್ಣಿ ನುರಿತ ವೈದ್ಯರು. ಇವರು ಪುಣ್ಯಕೋಟಿ ಮೆಡಿಕಲ್ ಏಜೆನ್ಸಿ ಹಾಗೂ ಕುಲಕರ್ಣಿ ಪಶು ಆಸ್ಪತ್ರೆಯನ್ನು ತೆರೆದಿದ್ದಾರೆ. ರೈತರು ಹಾಗೂ ರಾಮದುರ್ಗದ ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ.